ಯಾಕೆ ನಮಗೆ ಮಾತ್ರ ಕಷ್ಟಗಳು, ಕಾರ್ಪಣ್ಯಗಳು, ಇಷ್ಟೊಂದು ಸಮಸ್ಯೆಗಳಿದೆ? ಗಾಬರಿ ಆಗ್ತಾ ಇದೆಯಾ? ಈ ಕಠಿಣ ಸಮಸ್ಯೆಗಳಿಂದ ಹೇಗೆ ಹೊರಗೆ ಬರೋದು, ನಮ್ಮ ದುಡ್ಡಿನ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸೋದು ಅಂತ ಕೊರಗ್ತಾನೆ ಇದ್ದೀರಾ? ಇದಕ್ಕೆ ಅಂತ ತುಂಬಾ ಸಮಸ್ಯೆಗಳಿಂದ, ತುಂಬಾ ಕಷ್ಟದಿಂದ ಬಿಡುಗಡೆ ಕೊಡೋದಕ್ಕೆ ಒಂದು ಅದ್ಭುತವಾದ ವಿಸ್ಮಯವಾದ ಉತ್ತರಾನೇ ನನ್ನ ಕೈಲಿರೋದು. ಅದೇ ಈ ಆಸ್ಟ್ರೋ ನವಗ್ರಹ ವಾಚ್. ನಿಮ್ಮ ಟೈಮ್ ಅನ್ನ ಒಳ್ಳೆ ಟೈಮ್ ಆಗಿ ಬದಲಾಯಿಸೋದಿಕ್ಕೆ ಈ ಆಸ್ಟ್ರೋ ನವಗ್ರಹ ವಾಚ್ ಈಗ ಗಂಡಸರು ಮತ್ತು ಹೆಂಗಸರಿಗೆ ಎರಡೂ ಡಿಸೈನ್ ಅಲ್ಲಿ ಲಭ್ಯವಿದೆ. ಕಾಂಬೋನಲ್ಲಿ ದೊರೆಯುತ್ತದೆ. ನಿಮಗೆ ಒಳ್ಳೆ ಸಮಯ ಈಗಲೇ ಶುರುವಾಗುತ್ತದೆ. ಯಾಕಂದ್ರೆ ಈ ಆಸ್ಟ್ರೋ ನವಗ್ರಹ ವಾಚ್ ನಿಮಗೆ ಗುಡ್ ಲಕ್ ಅನ್ನ ಕೊಡುತ್ತೆ. ತುಂಬಾನೇ ಅದ್ಭುತವಾಗಿರುವಂತಹ ಒಂದು ಮಾತಿದೆ, ಕಾಲಾಯ ತಸ್ಮಯೇ ನಮಃ. ಹೇಳೋದಾದ್ರೆ ನಾವು ಕಳ್ಕೊಂಡಿರೋ ಚಿನ್ನನ ಮತ್ತೆ ಸಂಪಾದನೆ ಮಾಡಬಹುದು, ಮತ್ತೆ ಕೊಂಡ್ಕೋಬಹುದು. ಆದ್ರೆ ಆಡಿದ್ದ ಮಾತನ್ನ ನಾವು ಮತ್ತೆ ಸಂಪಾದನೆ ಮಾಡೋಕ್ಕಾಗತ್ತಾ? ಸಂಪಾದನೆ ಮಾಡೋಕೆ ಆಗಲ್ಲ. ಶ್ರೀಮಂತರಾದ್ರೂ ಸರಿ, ಬಡವರಾದ್ರೂ ಸರಿ, ಕಾಲ ಸಮಯ ಅನ್ನೋದೆಲ್ಲಾನೂ ಒಂದೇ. ಶ್ರೀಮಂತ ಬಡವನಾಗೋದಕ್ಕೂ ಬಡವ ಶ್ರೀಮಂತನಾಗೋದಕ್ಕೂ ಒಂದೇ ಒಂದು ನುಡಿ ಸಾಕು. ಜೀವನದಲ್ಲಿ ಕಷ್ಟಪಟ್ಟು ಜೀವಿಸ್ತಾ ಇದ್ದೀವಿ, ನಮಗಾತರದೊಂದು ನುಡಿ ಬರಲ್ವಾ? ಆ ಥರದೊಂದು ಭಾವನೆ ನಿಮ್ ಮನ್ಸಲ್ಲಿ ಇದೆ ಅನ್ನೋದು ನಮಗೆ ಚೆನ್ನಾಗ್ ಗೊತ್ತು. ಬಡವ ಶ್ರೀಮಂತ ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆನೆ. ಶ್ರೀಮಂತನಾಗಿರೋದ್ರಿಂದ ಸಮಯ ಜಾಸ್ತಿನೂ ಸಿಗೋದಿಲ್ಲ, ಬಡವನಾಗಿರೋದ್ರಿಂದ ಸಮಯ ಕಮ್ಮಿನೂ ಆಗೋದಿಲ್ಲ. ಎಲ್ಲರಿಗೂ ಸಮಯ ಮುಖ್ಯನೇ, ಆದ್ರೆ ಒಳ್ಳೆ ಸಮಯ ಅನ್ನೋದು ತುಂಬಾನೇ ಮುಖ್ಯ. ಅಂತಹ ಒಂದು ಒಳ್ಳೆ ಸಮಯ ನಿಮ್ಮ ಜೀವನದಲ್ಲಿ ಬಂದ್ರೆ ಸಾಕು, ಇಷ್ಟು ದಿನ ಪಟ್ಟ ಕಷ್ಟಗಳು, ಇಷ್ಟು ದಿನ ಪಟ್ಟಂತಹ ವೇದನೆಗಳು ಎಲ್ಲಾನೂ ಮರೆತು ನೀವು ಸುಖವಾಗಿರ್ತೀರ. ಅಂತ ಸಮಯ ನಿಮ್ಮ ಜೀವನದಲ್ಲಿ ಬರಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದು ಒಂದೇ ಒಂದು ಕೆಲ್ಸ. ಈ ಆಸ್ಟ್ರೋ ನವಗ್ರಹ ವಾಚನ ತಗೊಂಡು ನಿಮ್ ಕೈ ಕಟ್ಟಿ ಕಾಲ ನಿಮ್ ಬಳಿನೇ ಇರುತ್ತೆ. ಇವತ್ತು ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂತಂದ್ರೆ ಚೆನ್ನಾಗಿ ನಡೀತಾ ಇರೋ ಬಿಸ್ನೆಸ್ ಡೌನ್ ಆಗುತ್ತೆ, ಫಿಕ್ಸ್ ಆಗಿರೋ ಮ್ಯಾರೇಜ್ ಬ್ರೇಕ್ ಆಗುತ್ತೆ, ಯಾವ್ದಾದ್ರೂ ಕಾಯಿಲೆಗೆ ತುತ್ತಾಗಬಹುದು. ಈ ತರ ತುಂಬಾ ಸಮಸ್ಯೆಗಳು ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ಬರಬಹುದು. ಅಂತಹ ಒಂದು ಸಮಯವನ್ನ ಸರಿ ಮಾಡೋದಿಕ್ಕೆ ಕೂಡಲೇ ಈ ಆಸ್ಟ್ರೋ ನವಗ್ರಹ ವಾಚ್ ಅನ್ನ ತಗೊಳ್ಳಿ. ನಿಮಗೆ ಕೆಟ್ಟ ಸಮಯ ಹೋಗಿ ಒಳ್ಳೆ ಸಮಯ ಬರಬೇಕಾ? ಹಾಗಿದ್ರೆ ನೀವು ಕೂಡಲೇ ಈ ಆಸ್ಟ್ರೋ ನವಗ್ರಹ ವಾಚ್ ಅನ್ನ ಆರ್ಡರ್ ಮಾಡಿ. ಇದು ಯಾವತ್ತಿಗೂ ನಿಮಗೆ ಗುಡ್ ಲಕ್.
ನನಗೂ ತುಂಬಾ ಸಂತೋಷ ಆಗಿದೆ.
ನಾನು I T ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ. I T ಕಂಪ್ನಿಲಿ ಟೀಮ್ ಲೀಡರಾಗಿ ಕೆಲಸ ಮಾಡ್ತಿದ್ದೀನಿ. ಈ ಹೈಯರ್ ಪೊಸಿಷನ್ನು ನನಗೆ ಹೋಗಿದ ತಕ್ಷಣ ಸಿಗ್ಲಿಲ್ಲ. ತುಂಬಾ ಹಾರ್ಡ್ ವರ್ಕ್ ಮಾಡಿದ್ಮೇಲೆ ಈ ಪೊಸಿಷನ್ ಸಿಕ್ಕಿದ್ದು. ಆದ್ರೆ ಈ ಪೊಸಿಷನ್ಗೆ ಬಂದ್ಮೇಲೆ ಅದೇನು ಅಂತ ಗೊತ್ತಿಲ್ಲ, ನನ್ನ ಪ್ರೊಫೆಷನಲ್ ಲೈಫಲ್ಲಿ ತುಂಬಾ ಸಮಸ್ಯೆಗಳನ್ನ ಎದುರಿಸೋದಕ್ಕೆ ಶುರು ಮಾಡಿದೆ. ನನಗೆ ನನ್ನ ಟೀಮ್ ಮೆಂಬರ್ಸ್ಗೆ ಏನೋ ತುಂಬಾ ಸಮಸ್ಯೆ ಮತ್ತೆ ಮಿಸ್ಕಮ್ಯುನಿಕೇಶನ್ ಆಗ್ತಿತ್ತು. ಸರಿ, ಟೀಮಲ್ಲಿ ಮಾತ್ರ ಈ ತರ ಸಮಸ್ಯೆ ಅನ್ಕೊಂಡ್ರೆ ನನಗೆ ಮತ್ತೆ ಮ್ಯಾನೇಜರ್ಗೆ ಸಂಬಂಧ ಇಲ್ದೇನೆ ಏನೇನೋ ಪ್ರಾಬ್ಲಮ್ಗಳು ಬರ್ತಾನೆ ಇತ್ತು. ಪ್ರತಿದಿನ ಆಫೀಸಿಗೆ ಹೋಗೋವಾಗ ಇವತ್ತು ಏನೇನ್ ಪ್ರಾಬ್ಲಮ್ ಫೇಸ್ ಮಾಡ್ಬೇಕು ಅಂತ ಆ ಥರ ಸ್ಟ್ರೆಸ್ಸು ತುಂಬಾ ಜಾಸ್ತಿ ಆಗ್ತಾ ಇತ್ತು. ಹೀಗಿರೋವಾಗ ಒಂದಿನ ನಾನು ನನ್ನ ಫ್ರೆಂಡ್ ಒಬ್ಬನ್ನ ಮೀಟ್ ಮಾಡಿದೆ. ಅವನ ಹತ್ರ ನನ್ನ ಪ್ರಾಬ್ಲಮ್ನ ಹೇಳ್ಕೊಂಡೆ. ಅವಾಗ ಅವ್ನು ಹೇಳ್ದ, ನಿನ್ ಟೈಮ್ ಸರಿಯಾಗಿಲ್ಲ ಕಣೋ, ಅದಕ್ಕೆ ನಿನ್ಗೆ ಇಷ್ಟೊಂದೆಲ್ಲ ಸಮಸ್ಯೆಗಳು ಎದುರಾಗ್ತಿದೆ ಅಂತ ಹೇಳ್ದ. ಆಗ್ಲೇ ಅವನು ಆಸ್ಟ್ರೋ ನವಗ್ರಹ ವಾಚ್ನ ನನಗೆ ರೆಕಮೆಂಡ್ ಮಾಡ್ದ. ಇದನ್ನ ಕಟ್ಕೋ, ಎಲ್ಲ ಚೇಂಜ್ ಆಗುತ್ತೆ ಅಂತ ಹೇಳ್ದ.
ನಾನ್ ನಂಬ್ಲೇ ಇಲ್ಲ. ಹೆಂಗೋ ಇದನ್ ಕಟ್ಕೊಂಡ್ರೆ ಸಮಸ್ಯೆ ಹೆಂಗ್ ಬಗೆಹರಿಯುತ್ತೆ ಅಂದೆ. ಸರಿ, ಫ್ರೆಂಡ್ ಮೇಲೆ ಇದ್ದಿದ್ದ ನಂಬಿಕೆಯಿಂದ ವಾಚ್ನ ತಗೊಂಡ್ ಕಟ್ಕೊಂಡೆ. ಅದೇನು ಅಂತಾನೆ ಗೊತ್ತಿಲ್ಲ, ಒಂದು ಮಿರಾಕಲ್ ತರ ಎಲ್ಲ ಬದಲಾಗೋಕ್ ಶುರುವಾಯ್ತು. ನನ್ನ ಪ್ರೊಫೆಷನಲ್ ಲೈಫಲ್ಲಿ ಇದ್ದಿದ್ದ ಸಮಸ್ಯೆ ಎಲ್ಲ ಬಗೆಹರಿತು. ನನಗೂ ನನ್ನ ಟೀಮ್ ಮೆಂಬರ್ಸ್ಗೂ ಯಾವುದೇ ಸಮಸ್ಯೆ ಇರಲಿಲ್ಲ. ನನಗೆ ಮತ್ತೆ ನನ್ನ ಮ್ಯಾನೇಜರ್ಗೆ ಇವಾಗ ಯಾವುದು ಮಿಸ್ಕಮ್ಯುನಿಕೇಶನ್ ಇಲ್ಲದೆ ಚೆನ್ನಾಗೇ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಈ ಆಸ್ಟ್ರೋ ನವಗ್ರಹ ವಾಚೆ.
ಇಂದಿಗೆ ಈ ಆಸ್ಟ್ರೋ ನವಗ್ರಹ ವಾಚ್ ಇಂದ ಎಷ್ಟೋ ಲಕ್ಷ ಜನಗಳಿಗೆ ಒಳ್ಳೆಯದಾಗಿದೆ. ಈ ಆಸ್ಟ್ರೋ ನವಗ್ರಹ ವಾಚ್ ಇಂದ ಕೆಟ್ಟ ಸಮಯವೆಲ್ಲ ಒಳ್ಳೆ ಸಮಯವಾಗಿ ಬದಲಾಗುತ್ತದೆ. ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಜಂಜಾಟಗಳಿಗೆ, ನಿಮ್ಮ ಕೆಟ್ಟ ಟೈಮ್ ಒಳ್ಳೆ ಟೈಮ್ ಆಗೋದಿಕ್ಕೆ ಈಗಲೇ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಎಲ್ಲದಕ್ಕೂ ಸಮಯ, ಕಾಲ ಅನ್ನೋದು ತುಂಬಾನೇ ಮುಖ್ಯ. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋದಾ ವಿದ್ಯಾರಂಭ, ಒಂದು ವ್ಯವಸಾಯನ ಶುರು ಮಾಡೋದ ಕೃಷಿ ಆರಂಭ, ಒಂದು ಕೆಲಸ ಶುರು ಮಾಡಬೇಕು ಅಂದ್ರೆ ವ್ಯಾಪಾರಂಭ, ಮದುವೆ ಆಗೋದಕ್ಕೆ ಒಂದು ಒಳ್ಳೆ ಮುಹೂರ್ತಾರಂಭ, ಒಂದು ಮನೆ ಕಟ್ಬೇಕಂದ್ರು, ಒಂದು ಅರಮನೆನೇ ಕಟ್ಬೇಕಂದ್ರೂ ಅದಕ್ಕೆ ವಾಸ್ತು ಅನ್ನೋದು ತುಂಬಾ ಮುಖ್ಯ. ಈ ತರ ಎಲ್ಲಾ ಕಾರ್ಯಗಳಿಗೂ ಯಾವುದೇ ಒಂದು ಕೆಲಸನ ಆರಂಭ ಮಾಡೋದಕ್ಕೆ ಕಾಲ ಸಮಯ ಅನ್ನೋದು ತುಂಬಾನೇ ಮುಖ್ಯ. ಈ ತರ ಕಾಲ ಸಮಯ ನಮಗೆ ಚೆನ್ನಾಗಿಲ್ದೇ ಇರೋದ್ರಿಂದ ನಮಗೆ ಹಲವಾರು ಕಷ್ಟಗಳು ಬರ್ತಾನೇ ಇರ್ತವೆ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡಿಸೋದಿಕ್ಕೆ ಚೆನ್ನಾಗಿ ಹೋಗ್ತಿರೋಂಥ ಕೆಲ್ಸ ಒಂದು ಸಣ್ಣ ವಿಷಯ ಗೊತ್ತಿಲ್ದೇನೆ ಹಾಳಾಗೋಗೋದು, ಕಾಲಕಾಲಕ್ಕೆ ತಕ್ಕಂತೆ ಸರಿಯಾಗದೆ ಹೋಗೋದು, ಸಡನ್ ಆಗಿ ಸಮಸ್ಯೆಗಳು ಬರುವಂಥದ್ದು, ದಂಪತಿಗಳ ಮಧ್ಯೆ ನೆಮ್ಮದಿ ಅನ್ನೋದೇ ಇಲ್ದೇ ಇರೋ ತರ ಆಗೋದು, ಮನೆ ಕಟ್ಟಿ ಗೃಹ ಪ್ರವೇಶನೇ ಮಾಡದೇ ಇರುವಂಥದ್ದು, ಗೃಹ ಪ್ರವೇಶ ಆದ್ರೂ ಕೂಡ ವಾಸ್ತು ದೋಷದಿಂದಾಗಿ ಹಲವಾರು ಒಳ ಸಮಸ್ಯೆಗಳು, ಸಮಸ್ಯೆಗಳನ್ನ ಎದುರಿಸೋದು, ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಸಮಸ್ಯೆಗಳು, ಸಂಬಂಧಿಕರ ಕಾಟಗಳು, ಅನಾಚಾರ, ಈ ತರ ಹಲವಾರು ವಿಧಗಳಾದ ಅನೇಕ ರೀತಿಯಾದ ಕಷ್ಟಗಳು ಅನುಭವಿಸೋದು, ಈ ತರ ಹಲವಾರು ಸಮಸ್ಯೆಗಳು, ತೊಂದರೆಗಳು ಸಮಯ ಚೆನ್ನಾಗಿಲ್ದೇ ಇರೋದ್ರಿಂದ ನಮಗೆ ಬರ್ತಾನೆ ಇರುತ್ತೆ. ದೊಡ್ಡವರೆಲ್ಲ ಹೇಳ್ತಾ ಇರ್ತಾರೆ, ಕಾಲಾಯ ತಸ್ಮಯೇ ನಮಃ ಅಲ್ವಾ? ಅದರ ಅರ್ಥ ಏನು ಅಂದ್ರೆ, ಒಂದು ಒಳ್ಳೆ ಕಾರ್ಯವನ್ನ ಒಳ್ಳೆ ಸಮಯದಲ್ಲಿ ಸರಿಯಾದ ಘಳಿಗೆಯಲ್ಲಿ ನಾವು ಮಾಡಿದ್ವಿ ಅಂದ್ರೆ ನಮಗೆ ಎಲ್ಲಾನು ಒಳ್ಳೇದೇ ಆಗುತ್ತೆ ಅಂತ. ಎಲ್ಲಾ ಸಮಯನೂ ನಮ್ಗೆ ಒಳ್ಳೆ ಸಮಯ ಅಂತಾನೆ ಇರೋದಿಲ್ಲ, ಆದ್ರೆ ಎಲ್ಲಾ ಸಮಯವನ್ನ ನಮಗೆ ಒಳ್ಳೆ ಸಮಯವಾಗಿ ಬದಲಾಯಿಸ್ಕೊಳ್ಬಹುದು. ಅದ್ ಹೇಗೆ ಅಂದ್ರೆ, ಈ ಆಸ್ಟ್ರೋ ನವಗ್ರಹ ವಾಚನ್ನ ನಿಮ್ಮ ಕೈಗೆ ಕಟ್ಟೋದ್ರಿಂದ.